ಲಿಂಗಾಯತರ ಮತಗಳನ್ನು ಪಡ್ಕೊಂಡು ಲಿಂಗಾಯತರ ಮೇಲೆ ಮಾರಣಾಂತಿಕೆ ಮಾಡಿ ನೋಡಿದ್ರೆ ಇದು ಲಿಂಗಾಯತ ವಿರೋಧಿ ಸರ್ಕಾರವನ್ನು ಸ್ಪಷ್ಟವಾಗಿ ಕಾಣ್ತಾ ಇದೆ ಮಾತುಕತೆ ಮಾಡೋ ಪ್ರಯತ್ನ ಮಾಡೋದು ಬಿಟ್ಟು ಹತ್ತು ಜನರು ಬರೋ ಸುಳ್ಳು ಹೇಳೋ ಪ್ರಯತ್ನ ಯಾಕೆ ಮಾಡ್ಬೇಕಾಗಿತ್ತು ಹಂಗೆ ಮುಖ್ಯಮಂತ್ರಿಗಳು ಯಾರು ಬೇಕಾದ್ರೆ ಹೇಳಿ ಮಾದೇ ಅಪ್ಪರು ಬಂದ್ರು ಕೂಡ ಅವ್ರು ಕೂಡ ಕಳಿಸಬೇಕಾಗಿತ್ತು ಅಥವಾ ನಮಗೆ ಫೋನ್ ಮಾಡ್ಬೇಕಾಗಿತ್ತು ಅಥವಾ ನಮ್ಮ ಲಕ್ಷ್ಮಿ ಅಕ್ಕ ಅವ್ರು ಕೂಡ ಕಳಿಸಬೇಕಾಗಿತ್ತು ಸಿಎಂ ಅವ್ರಿಗೆ ಕರ್ಚರ್ ಸ್ವಾಮಿ ಓಕೆನಾ ಬೊಮ್ಮಾಯಿ ಕರೆಸ್ತಾ ತಾನೆ ಬೊಮ್ಮಾಯಿ ಕರೆಸ್ದಾಗ ಎಲ್ಲರೂ ಹೋಗಿ ಮಾತುಕತೆ ಮಾಡಿದ್ರು ಹಿಂಗೆ ಮುಖ್ಯಮಂತ್ರಿ ಹೇಳಿದ್ದೆ ನಾನ್ಯಾಕೆ ಈ ರೀತಿ ಮಾಡ್ತಿದ್ದೆ ತಪ್ಪಾನೆ ಹಂಗೆ ಹೇಳು ಸ್ವತಃ ಸಿ ಎಂ ಏನಾರ ಮಾಧ್ಯಮ ಮುಖಾಂತರ ಹೇಳಿದ್ರ ಹತ್ತು ಜನರಿಗೆ ಮಾತುಕತೆ ಕರೆ ಅಂತ ಅಂತೇಳಿ ನಾವು ಹೋಗ್ತಿದ್ವಿ ಮಾಧ್ಯಮದ ಮುಖಾಂತರ ಹೇಳಿಲ್ಲ ಅಥವಾ ಸಂಬಂಧಪಟ್ಟ ಸಚಿವರ ಮುಖಾಂತರ ಹೇಳಿಸ್ಲಿಲ್ಲ ಅಥವಾ ನಮಗೆ ನಮ್ಮಂತರಿ ದೂರಾಣಿ ಮುಖಾಂತರ ಮಾತಾಡ್ಲಿಲ್ಲ ಅಥವಾ ನಿಮ್ಮಂಥ ಮಾಧ್ಯಮ ನಿಮಗೆ ಇಲ್ಲಿ ಇರ್ತಕ್ಕಂಥ ಅನೇಕ ನಮ್ಮ ನಿಮ್ಮ ಜಿಲ್ಲಾ ವರದಿಗಾರ ಸಂಘದ ಅಧ್ಯಕ್ಷ ಯಾರು ಹೇಳ್ಬೇಕಾಯ್ತಿ ಸ್ವಾಮೀಜಿ ಸಿಎಂ ಅನ್ನು ಗುಲಾ ಮಾಡೋದು ನಾ ಎಲ್ರು ಕರ್ಕೊಂಡು ಹೋಗ್ತಿದ್ವಿ ಮಾತುಕತೆ ಮಾಡ್ತಿದ್ದೆ ಮಾತುಕತೆ ಮಾಡೋ ಪ್ರಯತ್ನ ಮಾಡ್ಬಿಟ್ಟು ಹತ್ತು ಗಂಟೆ ಕೇಳಿದ್ರೆ ಸುಳ್ಳು ಹೇಳೋ ಪ್ರಯತ್ನ ಯಾಕೆ ಮಾಡೋಕ್ಕಾಗಿ ನೋಡ್ರಿ ಯಾವಾಗ ಜಿಲ್ಲಾಧಿಕಾರಿಗಳು ಪರ್ಟಿಕ್ಯುಲರ್ ಪಂಚಮಸಾಲಿ ಸಮಾಜ ಟಾರ್ಗೆಟ್ ಮಾಡ್ಕೊಂಡು ಆದೇಶ ಮಾಡಿದ್ಮೇಲೆ ನಮ್ಮ ವಕೀಲ ಪರಿಷತ್ನವರು ಹೈಕೋರ್ಟ್ ಮೇಲೆ ಅಷ್ಟೊಳಗಾಗೇ ಜಿಲ್ಲಾಧಿಕಾರಿಗಳು ಬಂದು ಆದೇಶ ಒಪ್ಪು ಅದೇ ಆದೇಶವನ್ನು ಹೈಕೋರ್ಟ್ ಗೆ ಅಲ್ಲೇನಿದೆ ಶಾಂತಿಯುತ ಪ್ರತಿಭಟನೆ ಶಾಂತಿಯುತ ಪ್ರತಿಭಟನೆ ಮಾಡಿದ್ವಲ್ಲ ಶಾಂತಿಯುತ ಪ್ರತಿಭಟನೆಯನ್ನ ಅಹಿಂಸಾತ್ಮಕ ಪ್ರತಿಭಟನೆಯಾಗಿ ಪರಿವರ್ತನೆ ಮಾಡಿದ್ ಯಾರು ಪೊಲೀಸರು ಮಾಡಿದ್ದಾರೆ ಯಾಕೆ ಕರೆಕ್ಟು ಚಿರಕ್ ಯಾರು ಹೆಣ್ಮಕ್ಳು ಚಿರಕ ಹಂಗಾಗಿ ಹೆದ್ದಾರಿ ಬರಂತ ಪ್ರಯತ್ನವನ್ನ ಯಾಕೆ ಮಾಡಿದ್ರು ಮುಖ್ಯಮಂತ್ರಿಗಳು ಬರ್ದೇ ಇರಕ್ಕೆ ಆ ಸಂದರ್ಭಕ್ಕಾಗಿರ್ತಕ್ಕಂಥದ್ದು ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳು ಬಂದ್ಬಿಟ್ಟಿದ್ರೆ ನಾವೇ ಕೆಲರ್ಗೆ ಹೋಗಿದ್ವಿ ಅಥವಾ ಸಿ ಎಂ ಅವ್ರು ಹೇಳಿದ ಮಾತನ್ನ ಪಾದಿಯಪ್ಪರು ನನಗೆ ಹೇಳಿ ನಾವು ಅಲ್ಲೇ ಹೋಗಿದ್ವಿ ಸಿಎಂ ಅಂತ ನಾವೇ ಕೆತ್ತರ್ಗ ಹೋಗಿದ್ವಿ ಲಿಂಗಾಯತರ ಮತಗಳನ್ನು ಪಡ್ಕೊಂಡು ಲಿಂಗಾಯತರ ಮೇಲೆ ಮಾರಣಾಂತಿಕೆ ಮಾಡಿ ನೋಡಿದ್ರೆ ಇದು ಲಿಂಗಾಯತ್ ವಿರೋಧಿ ಸರ್ಕಾರ ಸ್ಪಷ್ಟವಾಗಿ ಕಾಣ್ತಾ ಇದೆ ನೀವು ಟಿವಿ ನೋಡಿದಿರಿ ಈ ನೀವು ಕಣ್ಣಿಂದ ನೋಡಿದ್ದು ಕಿವಿಯಿಂದ ಕೇಳಿದ್ರು ಸುಳ್ಳು ಯಾವ್ದೋ ಒಂದು ಹೇಳಿಕೆ ಮಾತನ್ನ ಕೇಳ್ತಾ ನೀವು ಕಣ್ಣಿಂದ ನೋಡಿರಿ ಕಿವಿಯಿಂದ ಕೇಳಿರಿ ನಿಮ್ಗೆಲ್ಲ ಮಾಧ್ಯಮದಲ್ಲಿ ಸತ್ಯ ಗೊತ್ತೈತಿ ನನ್ನ ಮಾತು ಮಾತನಾಡ್ರಿ ಮುಖ್ಯಮಂತ್ರಿ ನಮ್ಮ ಮಾಧ್ಯಮದ ಪ್ರಾಕ್ಟಿಕಲ್ ಇದ್ರೆ ನೀವು ಯಾರು ಅಲ್ಲೇ ಮಾಡ್ಯಾರ ಯಾರಿಗೆ ಹೆಂಗ್ ಓಡ್ದಾರ ಫಸ್ಟ್ ಯಾರು ಮ್ಯಾನ್ ಮಾಡ್ಯಾರ ನಮ್ ಜನ ಅಶಾಂತಿ ಮಾಡೋ ಸಾಧ್ಯತೆ ಐತೆ ಅದನ್ನ ಖಂಡಿಸ್ತೇವೆ ಅದು ಒಂದ್ ರೀತಿ ಸರ್ವಾಧಿಕಾರಿ ಧೋರಣೆ ನಾವು ಪ್ರಜಾಪ್ರಭುತ್ವದಲ್ಲಿ ಹೊರತು ಬ್ರಿಟಿಷರ ಕಾರ್ಯಾಂಗ ವ್ಯವಸ್ಥೆ ನಾವಿಲ್ಲ ಕಾರ್ಯಾಂಗದವರು ಸರ್ಕಾರ ಹೇಳಿದ ಮಾತನ್ನು ಕೇಳಬೇಕು ಹೊರತು ಸರ್ವಾಧಿಕಾರಿ ಧೋರಣೆ ನೀವು ಮಾಡಿರಪ್ಪ ಅಂದ್ರೆ ಸರ್ಕಾರ ಕ್ರಮ ಕೈಗೊಳ್ಳಿ ಅಂತ ಸುಪ್ರೀಂ ಕೋರ್ಟ್ ಆದೇಶ ಹಾಗೇ ಇಲ್ಲ ಸುಳ್ಳು ಹೇಳ್ತಾರೆ ಇವರು ಹಿಂದಿನ ಸರ್ಕಾರ ಅಂಡರ್ಟೇಕ್ ಕೊಟ್ಟೈತಿ ಅದ್ರ ಬಗ್ಗೆ ಇವರು ವಿಚಾರಣೆ ಮಾಡಿಲ್ಲ ವಿಚಾರಣೆ ಮಾಡ್ಬೇಕಾಗಿತ್ತಲ್ಲ ಒಬ್ಬ ಅಡ್ವೊಕೇಟ್ ಜನರಲ್ ಮುಖ ವಿಚಾರಣೆ ಮಾಡಿದ್ರೆ ಖುಷಿ ಆಕೆ ಪ್ರಯತ್ನ ಮಾಡಾಕರಪ್ಪ ಮಕ್ಕಳಿಗೆ ಲಿಂಗಾಯ್ತು ಹಂಡ್ರೆಡ್ ಪರ್ಸೆಂಟ್ ನೋಡ್ರಿ ಅಲ್ಲ ಕೊಡ್ರಿ ಪುಡಿ ಮೀಸಲಾತಿ ಇಂಪ್ಲಿಮೆಂಟ್ ಕೊಡಿ ಒಕ್ಕ ನಮಗೇನೋ ಒಟ್ಟು ಎಸ್ವಾಗಿದೆ ನಾಷ್ಟ ಕೊಡಿರಿ ಒಟ್ಟು ಊಟ ಆಗ ಕೊಡಿರಿ ಹೊಟ್ಟೆ ತುಂಬ ಊಟದ ಸಂಖ್ಯೆ ಟೂ ಕೇಳಿವಿ ಅಲ್ಲಿ ಎಂತ ನಾಷ್ಟ ಕೊಡಿರಿ ಕುಡ್ಕೊಂಡ್ ಬದಕೋತ ಆರಾಮ ಎಷ್ಟರ ನೂರು ಮಕ್ಳು ಏಳು ಮಕ್ಕಳು ಉದ್ದಾರ ಆಗ್ತದೆ ಕೊಡ್ರಿ ಸರ್ಕಾರ ಅದು ಅದನ್ನ ಮಾಡಿ ಗೆಜೆಟ್ ತೆಗೈತೆ ಗೆಜೆಟ್ ಇಂಪ್ಲಿಮೆಂಟ್ ಮಾಡೋ ಪ್ರಯತ್ನ ಮಾಡಿ ಸರ್ಕಾರ ಯಾರು ಬೇಡ ಅಂತ